ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಓಂ ಬೀಚಿಗೆ ಬಂದಿದ್ದೀನಿ. ಓಂ ಬೀಚಲ್ಲಿದ್ದೀನಿ. ಹಾಯ್ ಫ್ರೆಂಡ್ಸ್, ಇದು ಕೆಳಗಡೆ ಹೋಗುವಂಥದ್ದು, ಓಂ ಬೀಚ್ಗೆ ಹೋಗುವಂಥ ಜಾಗ. ನಾನೀಗ ಬಂದಿರೋದು ಇಲ್ಲಿಂದ. ಇದು ಕಾಣೋದೇ ಓಂ ಬೀಚು. ನೋಡಿ, ನೀರಲ್ಲಿ ಕಾಣ್ತಾ ಇದೆ ಎಲ್ಲೆಲ್ಲಿ. ಕೆಳಗೆ ಹೋಗ್ಬೇಕು, ಕೆಳಗೆ ಹೋದರೆ ಕ್ಲಿಯರಾಗಿ ಕಾಣ್ತದೆ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ಇಲ್ಲಿ ಗೋವಾ ಹತ್ರ ಇದ್ದ ಕಾರಣದಿಂದ ಜನಗಳು ತುಂಬ ಬರ್ತಾರೆ ಫ್ರೆಂಡ್ಸ್. ಅದು ಫಸ್ಟ್ ಆಫ್ ಆಲ್ ಗೋವಾದಿಂದ ಬರೋರೇ ಜಾಸ್ತಿ. ಗೋವಾದಿಂದನೇ ತುಂಬ ಅಂದರೆ ತುಂಬ ಜನ ಬರ್ತಾರೆ. ತುಂಬ ಚೆನ್ನಾಗಿದೆ ಓಂ ಬೀಚು. ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ, ವ್ಯೂ ಸೂಪರಾಗಿದೆ ಫ್ರೆಂಡ್ಸ್. ಗೋಕರ್ಣ ಬಂದರೆ ಓಂ ಬೀಚಿಗೆ ಬಂದು ಹೋಗಿ ನೀವುಗಳು, ಯಾಕಂದರೆ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಓಂ ಬೀಚು, ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಬೀಚ್ ಒಳಗಡೆ ಬಂದೆ. ಬೀಚ್ ಒಳಗಡೆ ನೋಡಿ ಎಲ್ಲ ಹೆಂಗಿದೆ, ಕಲ್ಲು ಬಂಡೆಗಳಿದೆ ಇಲ್ಲೆಲ್ಲ ಜಾಸ್ತಿ. ಇಲ್ಲಿ ಎನಿ ಟೈಮ್ ಬರೀ ಫಾರಿನರ್ಸೇ ಇರ್ತಾರೆ. ಗೋವಾ ಹತ್ರ ಆಗ್ತದೆ, ಗೋವಾ ಹತ್ರ ಆದ ಕಾರಣದಿಂದ ಎಲ್ಲ ಫಾರಿನರ್ಸೇ ಬರೋದು ಜಾಸ್ತಿ ಇಲ್ಲಿ ಫ್ರೆಂಡ್ಸ್. ಹೈಯೆಸ್ಟ್ ಅವರೇ ಇರ್ತಾರೆ. ಬೈಕ್ ತೊಗೊಂಡು ತಿರುಗ್ತಾ ಇರ್ತಾರೆ, ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ತಿರುಗ್ತಾ ಇರ್ತಾರೆ ಬೈಕ್ ತೊಗೊಂಡು ಜಾಸ್ತಿ. ಮತ್ತು ನಮ್ಮವ್ರು ಬರ್ತಾರೆ, ಆದರೆ ಹೆಚ್ಚಿನವ್ರು ಅವರೇ ಬರ್ತಾರೆ. ಇವಾಗ ನಾನು ಬೆಳಿಗ್ಗೆನೇ ಬಂದಿದ್ದೀನಿ, ಬೆಳಿಗ್ಗೆ ಒಂದು 7:30ಗೆಲ್ಲ ಬಂದಿದ್ದೀನಿ. ಹಾಗಾಗಿ ಯಾರೂ ಇಲ್ಲ, ಇಲ್ಲಾಂದರೆ ಇಲ್ಲಿ ಹೆಚ್ಚಿನವರು ಅವರೇ ಸಿಗ್ತಾರೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ ಸೀನರಿ ನೋಡಿ. ನಮ್ಮೂರು ಬಂದಿದ್ದಾರೆ ಆಂಧ್ರದವರು.
ಅವರನ್ನು ಕರ್ಕೊಂಡು ಬಂದಿದ್ದೀನಿ ನಾನು. ಅವ್ರಿಗೆ ಆಲ್ರೆಡಿ ಬೀಚ್ ಒಳಗೆ ಹೋಗಿದ್ದಾರೆ. ಅಷ್ಟೊತ್ತಿಗೆ ಒಂದು ವೀಡಿಯೋ ಮಾಡೋಣ ಅಂಥೇಳಿ ನಾನು ಈ ಕಡೆ ಬಂದಿದ್ದೀನಿ. ಮಳೆ ಇತ್ತಂದರೆ ಇದೆಲ್ಲ ಫುಲ್ ನೀರೇ ಇರ್ತದೆ. ಈಗ ಮಳೆ ಇಲ್ದದಕ್ಕೆ ನೀರು ಒಳಗೆ ಹೋಗಿದೆ. ಇದಂದರೆ ಇದೆಲ್ಲ ಫುಲ್ ನೀರೇ ನಿಮಗೆ. ನೋಡೋಕೆ ಮಾತ್ರ ತುಂಬ ಸಖತ್ತಾಗಿದೆ ಬೀಚು. ಇಲ್ಲಿ ಬರೋದೇ ನಾವು ಅಪರೂಪ, ತುಂಬ ಅಂದರೆ ತುಂಬ ಅಪರೂಪ. ಯಾಕಂದರೆ ನಾವಿರೋದು ಮಂಗಳೂರಲ್ಲಿ ಅಲ್ವಾ, ಹಾಗಾಗಿ ಏನಾದರೂ ಟ್ರಿಪ್ಸ್ ಇದ್ದರೆ ಮಾತ್ರ ಇಲ್ಲಿ ಬರೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ಈಗ ಬಂದಿದ್ದೀನಿ, 5 ದಿನ ಟ್ರಿಪ್ ಇದ್ದಿದ್ದು. ನೀರು ಹತ್ರ ಏನಿಲ್ಲ, ದೂರನೇ ಇದೆ. ಯಾಕಂದರೆ ಇಲ್ಲೆಲ್ಲ ಬರೀ ಕಲ್ಲು ಬಂಡೆಗಳು ಎದ್ದು ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಎಲ್ಲ. ಅಲ್ಲಿಂದನೇ ಬರಬೇಕು. ಅಲ್ಲಿಂದ ಬಂದು ಹಿಂಗೆ ಬಂದುಬಿಟ್ರೆ ಬೀಚೇ. ನೋಡಿ, ನೀವು ಯಾರಾದ್ರೂ ಈ ಕಡೆ ಬಂದರೆ, ದೇವಸ್ಥಾನ ಕಡೆ ಏನಾದ್ರು ಗೋಕರ್ಣ ಬಂದರೆ ಅಲ್ಲಿಂದ 6 ಕಿಲೋಮೀಟ್ರ್ ಒಳಗೆ ಬರಬೇಕು. ಚೆನ್ನಾಗಿದೆ ಮಾತ್ರ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, thank you, bye bye.